ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಇವತ್ತು ಮಾಹಿತಿ ಪ್ರಮುಖವಾಗಿ ಯಾರು ಅಲ್ಪಸಂಖ್ಯಾತರ ಅಂದರೆ Muslim, Sikh, Christians, Buddhist, Jain ಮತ್ತು ಪಾರ್ಸಿ ಇಂಥ ಪಂಗಡಗಳಿಗೆ ಪಂಗಡಗಳಿಗೆ ಉಚಿತ ಒಂದು ತರಬೇತಿ ಕೇಂದ್ರದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೆದಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಈ ಒಂದು ಮಾಹಿತಿಯು ಪ್ರಮುಖವಾಗಿ government tool and room and training centre ಅಂದರೆ karnataka ಸರ್ಕಾರದ ಅಡಿಯಲ್ಲಿ government tool and tool room and training centre ವತಿಯಿಂದ ಒಂದು ಅಲ್ಪಸಂಖ್ಯಾತರ ಅಂದರೆ Muslim, Sikh, Christian, Buddhist, Jain ಮತ್ತು ಪಾರ್ಸಿ ಇಂಥ ಪಂಗಡಗಳಿಗೆ ಒಂದು ಉಚಿತ ತರಬೇತಿ ನೀಡುವುದರ ಮೂಲಕ ಮತ್ತು ಅವರಿಗೆ ಉದ್ಯೋಗವನ್ನು ಒಂದು ಉಪಯೋಗಿಸಿಕೊಡುವ ಒಂದು ಕೆಲಸವನ್ನು ಈ ಒಂದು ಕೇಂದ್ರವು ಮಾಡಿಕೊಡುತ್ತದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಈ ಒಂದು ಕೇಂದ್ರವು ಮುಖ್ಯವಾಗಿ G T T T J T T C ಅನ್ನೋ ಒಂದು ಹೆಸರಿನಲ್ಲಿ ಇಲ್ಲಿ ಒಂದು ನಾಮಕರಣವನ್ನು ಮಾಡಲಾಗಿದೆ. ಈ ಕುರಿತು ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಆದ ಕಾರಣ ಈ ವಿಡಿಯೋನ ಕೊನೆವರೆಗೆ ನೋಡಿ. ನಡಿ ಗೆಳೆಯರೇ, ಒಂದೊಂದಾಗಿ ಇವಾಗ ನಾವು ನೋಡ್ತಾ ಹೋಗೋಣ. ಇನ್ನು ನೋಡ್ತಾ ಇರ್ಬೋದು ಗೆಳೆಯರೇ, ಈ ಒಂದು ಇಲಾಖೆಯು ಪ್ರಮುಖವಾಗಿ ನಾವು ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಒಂದು ಅರ್ಜಿ ಸಲ್ಲಿಸುವ ಒಂದು ಪ್ರಕ್ರಿಯೆಯನ್ನು ಅಲ್ಲಿ ಹೋಗಿ ಮಾಡಬಹುದಾಗಿದೆ ಗೆಳೆಯರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಗೆಳೆಯರೇ, ಒಂದು ಜಿ ಟಿ ಟಿ ಸಿ ಅಂದರೆ ಇಲ್ಲಿ ಒಂದು ಈ karnataka ದಾದ್ಯಂತ ಎಷ್ಟು ಕೇಂದ್ರಗಳು ಮತ್ತು ಇಲ್ಲಿ ಬರುತ್ತವೆ ಅನ್ನೋ ಕೂಡ ನಾವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಉದಾಹರಣೆಗೆ ಬೆಂಗಳೂರು, ಹಾಸನ್, ಗುಲ್ಬರ್ಗ, ದಾಂಡೇಲಿ, ಹುಬ್ಬಳ್ಳಿ, ಮಧು ಮದ್ದೂರು, ಕನಕಾಪುರ, ಹೀಗೆ ಹಲವಾರು ಒಂದು ಈಗಾಗಲೇ ಜಿಲ್ಲೆಗಳಲ್ಲಿ ಇಲ್ಲಿ ಇವು ಕೇಂದ್ರಗಳು ಬರ್ತವೆ. ಈ ಕೇಂದ್ರ ಕುರಿತು ಇಲ್ಲಿ ಮಾಹಿತಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಗೆಳೆಯರೇ, ಈ ಒಂದು G T T T G T T C ಅನ್ನೋ ಒಂದು government tool and tool room and training ಸೆಂಟರ್ನಲ್ಲಿ ಒಂದು ತರಬೇತಿಯ ನೀಡುವ ಕೋರ್ಸ್ಗಳನ್ನು ನೋಡೋದಾದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೇ. ಇಲ್ಲಿ ಬರೋದರ ಮೂಲಕ.
ಇಲ್ಲಿ ಕ್ಲಿಕ್ ಕ್ಲಿಕ್ ಮಾಡುವಾಗ ಗೊತ್ತದೆ, ಇಲ್ಲಿ ನಿಮಗೆ ಕಾಣುತ್ತದೆ ಗೆಳೆಯರೆ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಡಿಪ್ಲೊಮಾ ಕೋರ್ಸಸ್ ಮತ್ತು post diploma in tool May design ಆಗಿರ್ಬೋದು, ಬ್ಯಾಚುಲರ್ ಆಫ್ ವೊಕೇಶನಲ್ ಡಿಗ್ರಿ ಆಗಿರ್ಬೋದು, M Tech in tool engineering ಆಗಿರ್ಬೋದು, ಗೌರ್ಮೆಂಟ್ ಸ್ಪಾನ್ಸರ್ಡ್ ಟ್ರೈನಿಂಗ್ ಪ್ರೋಗ್ರಾಮ್ ಆಗಿರ್ಬೋದು, ಶಾರ್ಟ್ ಟರ್ಮ್ ಕಂ ಕಂಪಿಟೆನ್ಸಿ ಕೋರ್ಸಸ್ ಆಗಿರ್ಬೋದು. ಹಾಗೆ ಡಿಪ್ಲೊಮಾದಲ್ಲಿ ನೀವು ನೋಡ್ತಾ ಇದ್ದರೆ diploma in tool and die making ಆಗಿರ್ಬೋದು, ಡಿಪ್ಲೊಮಾ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಡಿಪ್ಲೊಮಾ ಇನ್ ಮೆಕ್ ಮೆಕಾಟ್ರಾನಿಕ್ಸ್ ಆಗಿರ್ಬೋದು, diploma in the automation and robotics ಆಗಿರ್ಬೋದು, diploma in artificial intelligence and machine make learning ಆಗಿರ್ಬೋದು. ಹಾಗೆ ಇಲ್ಲಿ ಗೌರ್ಮೆಂಟ್ ಸ್ಪಾನ್ಸರ್ಡ್ ಅಂದರೆ ಗೌರ್ಮೆಂಟ್ ಸ್ಪಾನ್ಸರ್ಡ್ ಅಂದರೆ ಗೌರ್ಮೆಂಟ್ karnataka ಸರ್ಕಾರ ಸಂಬಂಧಪಟ್ಟಂತೆ skill training program for the S C S T and candidates ಆಗಿರ್ಬೋದು. ಈ short term skill training program to the educate unemployed candidate ಆಗಿರ್ಬೋದು. ಇದೇ ರೀತಿ ಹಲವಾರು ಒಂದು ತರಬೇತಿಗಳನ್ನು ನೀಡುವುದರ ಮೂಲಕ, ಒಂದು ಉದ್ಯೋಗಾಧಾರಿತ ತರಬೇತಿಯನ್ನು ನೀಡುವುದರ ಮೂಲಕ ಮತ್ತು ಅಂಥ ಕ್ಯಾಂಡಿಡೇಟ್ಗಳಿಗೆ ಒಂದು ಉದ್ಯೋಗವನ್ನು ಒದಗಿಸಿಕೊಡುವ ಒಂದು ಕೆಲಸವನ್ನು ಈ ಒಂದು ಕೇಂದ್ರ ಸರ್ಕಾರದ ಅಡಿಯಲ್ಲಿ government tool tool room and training ಸೆಂಟರ್ನ ಅಡಿಯಲ್ಲಿ ನಿಮಗೆ ಒಂದು ಈ ಒಂದು ಕಾರ್ಯವನ್ನು ಮಾಡಿಕೊಡುವುದರಲ್ಲಿ ಒಂದು karnataka ಸರ್ಕಾರ ಶ್ರಮದಾನ ಮಾಡುತ್ತಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇಲ್ಲಿ ನೋಡಬಹುದು ಗೆಳೆಯರೇ, ಈಗ ನೀವು ಏನಾದರೂ ಮೊಬೈಲ್ನಲ್ಲಿ ಓಪನ್ ಮಾಡೋದಾದರೆ ನೀವು ಇಲ್ಲಿ ಬರೋದರ ಮೂಲಕ ಇಲ್ಲಿ ನೀವು ನೋಡ್ಬೋದು ಆನ್ಲೈನ್. ಇಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನೀವು ಕೋರ್ಸ್ಗಳನ್ನು ಚೆಕ್ ಮಾಡಬಹುದಾಗಿದೆ ಹಾಗೂ ಮಾಹಿತಿಯನ್ನು ತಗೋಬಹುದಾಗಿದೆ ನಿಮ್ಮ ಒಂದು ಇಚ್ಛೆಯ ಮೇರೆಗೆ. ಅಂದರೆ ಇಲ್ಲಿ ಒಂದು ನೀವು ಯಾವ ಒಂದು ಡಿಪ್ಲೊಮಾ ಕೋರ್ಸಲ್ಲಿ ತರಬೇತಿಯನ್ನು ಪಡೆದುಕೊಳ್ಳಲು ಇಚ್ಛೆಯನ್ನು ಹೊಂದಿದ್ದಿರು ಹೊಂದಿದ್ದೀರೋ ಅಂಥ ಒಂದು ಕೋರ್ಸನ್ನು ಆಯ್ಕೆ ಮಾಡೋದರ ಮೂಲಕ ಒಂದು ಅರ್ಜಿ ಸಲ್ಲಿಸುವಂಥ ಕೆಲಸವನ್ನು ಇಲ್ಲಿ ಮಾಡಬೇಕಾಗುತ್ತದೆ. ನಾವು ನಿಮಗೆ ಮುಂದೆ ಹೋಗ್ತಾ ತಿಳಿಸ್ತಾ ಹೋಗ್ತೇವೆ ಗೆಳೆಯರೇ, ಯಾವ ರೀತಿ ನೀವು ಒಂದು ಅರ್ಜಿಯನ್ನು ಈ ಒಂದು ನಾವು ಈಗಾಗಲೇ ತಿಳಿಸಿರುವಂತೆ ಅಲ್ಪಸಂಖ್ಯಾತರ ಅಂದರೆ Muslim, Sikh, Christian, Buddhist, Jain, Parsi ಇಂಥ ಪಂಗಡಗಳು ಒಂದು ಜಾತಿಗೆ ಸಂಬಂಧಪಟ್ಟಂಥ ಒಂದು ಪಂಗಡಗಳು ಇಲ್ಲಿ ಒಂದು ಈಗಾಗಲೇ ಅರ್ಜಿ ಸಲ್ಲಿಸಿ ಈಗಾಗಲೇ ಅರ್ಜಿಯನ್ನು ಕರೆಯಲಾಗಿದೆ. ಒಂದು ಅರ್ಜಿ ಸಲ್ಲಿಸಿ ಒಂದು ಉದ್ಯೋಗ ಆಧಾರಿತ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ಕಲ್ಪಿಸಿಕೊಳ್ಳುವ ಒಂದು ಅವಕಾಶವನ್ನು ಇಲ್ಲಿ ನಿಮಗೆ ಒಂದು ನಮ್ಮ karnataka ಸರ್ಕಾರ ಮಾಡಿಕೊಟ್ಟಿದೆ ಗೆಳೆಯರೇ. ಈ ಒಂದು ತರಬೇತಿಯನ್ನು ನೀವು ಪಡೆಯಲು ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕನ್ನೋದನ್ನು ನಾವು ಇಲ್ಲಿ ಇನ್ನು ನೋಡೋಣ. ಇಲ್ಲಿ ನೀವು ನೋಡ್ಬೋದು.
ನಾವು ಈ ವಿಡಿಯೋ ಕೆಳಗಡೆ ನಿಮಗೆ ಹೆಚ್ಚಿನ ಮಾಹಿತಿ ಹಾಗೂ ಅರ್ಜಿ ಸಲ್ಲಿಸುವ ಒಂದು ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ನೀವು ಅಲ್ಲಿ ಹೋಗಿ ಒಂದು ಹೆಚ್ಚಿನ ಮಾಹಿತಿಯಾಗಿ ಒಂದು ಅರ್ಜಿ ಸಲ್ಲಿಸುವಂಥದ್ದು ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಉಚಿತವಾಗಿ ಮಾಹಿತಿಯನ್ನು ತಿಳಿತಾ ಹೋಗುತ್ತೆ ಗೆಳೆಯರೇ. ಇಲ್ಲಿ ನೋಡ್ಬೋದು ಗೆಳೆಯರೇ, ಇದೊಂದು j t t c ಅನ್ನೋದೊಂದು ಕೇವಲ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ, ಅಂದರೆ ನಾವು ಈಗಾಗಲೇ ತಿಳಿಸಿರುವಂತೆ ಮುಸ್ಲಿಂ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಬುದ್ಧಿಸ್ಟ್ ಆಗಿರ್ಬೋದು, ಜೈನ್ ಆಗಿರ್ಬೋದು, ಪಾರ್ಸಿನ್ ಆಗಿರ್ಬೋದು, ನಮ್ಮ karnataka ದಾದ್ಯಂತ ಇಂಥ ಪಂಗಡಗಳಿಗೆ ಒಂದು ಉಚಿತ ಒಂದು ಟ್ರೈನಿಂಗ್, ತಾಂತ್ರಿಕ ಒಂದು ಕೌಶಲ್ಯ ತರಬೇತಿಯಾಗಿ ಅರ್ಜಿಯನ್ನು ಈಗಾಗಲೇ ಈಗಾಗಲೇ ಇಲ್ಲಿ ಹೊರಡಿಸಲಾಗಿದೆ. ಈ ಒಂದು ಅರ್ಜಿಯನ್ನು ಸಲ್ಲಿಸುವುದರ ಮೂಲಕ ಒಂದು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ತರುವಂಥ ಒಂದು ಕೆಲಸವನ್ನು ನೀವು ಇಲ್ಲಿ ಸ್ವಂತದಾಗಿ ಮಾಡಿಕೊಳ್ಳಬೇಕಾಗುತ್ತದೆ ಗೆಳೆಯರೇ. ನೀವು ನೋಡಬಹುದು, ನಿಮಗೆ ತಿಳಿಸಿರುವಂತೆ ಇಲ್ಲಿ ಮುಚ್ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್, ಜೈನ್, ಸಿಖ್ ಮತ್ತು ಪಾರ್ಸಿ ಸಮುದಾಯ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡ್ತಾ ಹೋದರೆ ಗೆಳೆಯರೇ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ ಅನ್ನೋದು ಕೂಡ ಇಲ್ಲಿ ನೀವು ಒಂದು ನಿಮ್ಮ ವೈಯಕ್ತಿಕವಾಗಿ ಒಂದು ಮಾಹಿತಿ ನೀಡುವುದರ ಮೂಲಕ ಮತ್ತು ನಿಮ್ಮ ಒಂದು ಅಕಾಡೆಮಿಕ್ ಅಕಾಡೆಮಿಕ್ ಅಂದರೆ ನೀವು ಯಾವ ಒಂದು ಕೋರ್ಸನ್ನು ಮುಗಿಸಿದ್ದೀರಿ ಅನ್ನೋದು ಕೂಡ ಇಲ್ಲಿ ಒಂದು ಕ್ವಾಲಿಫಿಕೇಷನ್ ಇದೆ ಅನ್ನೋದು ಕೂಡ ಒಂದು ಆಧಾರದ ಮೇಲೆ ಒಂದು ನಿಮಗೆ ಬೇಕಾಗಿರೋ ಒಂದು ಡಿಪ್ಲೊಮೊ ಕೋರ್ಸನ್ನು ಕಲಿ ಲರ್ನಿಂಗ್ ಕಲಿಯುವುದರ ಮೂಲಕ ಒಂದು ಉದ್ಯೋಗ ಆಧಾರಿತ ಒಂದು ಉದ್ಯೋಗವನ್ನು ಪಡೆಯುವುದರ ಪಡೆಯುವಲ್ಲಿ ಒಂದು ಈ ಒಂದು J T T T C ನಿಮಗೆ ಒಂದು ಕೆಲಸವನ್ನು ಮಾಡಿಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡಿಕೊಡುತ್ತದೆ ಗೆಳೆಯರೇ. ಇಲ್ಲಿ ನೀವು ನೋಡ್ಬೋದು, ನಿಮ್ಮ ವೈಯಕ್ತಿಕ ಹಾಗೂ ಅಕಾಡೆಮಿಕ್ ಇಯರ್ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಪರ್ಸ್ನಲ್ ಡಾಟಾ ನೀಡುವುದರ ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸುವಂಥದ್ದು ಗೆಳೆಯರೇ. ನೀವು ಈ ಒಂದು ಅರ್ಜಿಯನ್ನು ವೈಯಕ್ತಿಕವಾಗಿಯೂ ಕೂಡ ಸಲ್ಲಿಸಬಹುದು, ಇಲ್ಲಾಂದರೆ ನಿಮ್ಮ ಹತ್ತಿರದ ಒಂದು ಕಂಪ್ಯೂಟರ್ ಸೆಂಟ್ರಿಗೆ ಹೋಗುವುದರ ಮೂಲಕ ಒಂದು ಇಲ್ಲಿ ಅರ್ಜಿಯನ್ನು ಸಲ್ಲಿಸುವಂಥದ್ದು ಗೆಳೆಯರೇ. ನೀವು ಇಲ್ಲಿ ನೋಡ್ಬೋದು ಗೆಳೆಯರೇ, ಯಾವ ರೀತಿ ಒಂದು ಅರ್ಜಿಯನ್ನು ಇಲ್ಲಿ ಇಲ್ಲಿ ಸಲ್ಲಿಸುವಂಥದ್ದು ಅಂದರೆ ಕ್ಯಾಂಡಿಡೇಟ್ ಡೀಟೇಲ್ಸ್ ಇಲ್ಲಿ ನೀವು ನೋಡ್ಬೋದು, ಒಂದು ಕ್ಯಾಂಡಿಡೇಟ್ ಡೀಟೇಲ್ಸ್ ನೀಡುವುದರ ಮೂಲಕ. ಹಾಗೆ ಹಾಗೆ ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಒಂದು ಶೈಕ್ಷಣಿಕ ಮಾಹಿತಿಯನ್ನು ನೀಡುವುದರ ಮೂಲಕ ಆಗಿರ್ಬೋದು. ಹಾಗೆ ಮೂರನೇದಾಗಿ ನೋಡ್ತಾ ಹೋದರೆ ಇಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು.
ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಒಂದು ಫೋಟೋ ಅಪ್ಲೋಡ್ ಮಾಡೋದರ ಮೂಲಕ ಆಗಿರ್ಬೋದು, ಇಲ್ಲಿ ಒಂದು ಅರ್ಜಿ ಸಲ್ಲಿಸುವಂಥದ್ದು ಗೆಳೆಯರೇ. ನಿಮಗೆ ನಾವು ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಅರ್ಜಿ ಸಲ್ಲಿಸುವ ಸಲುವಾಗಿ ನಾವು ಈ ಒಂದು ಲಿಂಕಿನ ವಿಡಿಯೋ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಪ್ರೊವೈಡ್ ಮಾಡುತ್ತೇವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಅರ್ಜಿ ಸಲ್ಲಿಸುವ ಒಂದು ಕೆಲಸವನ್ನು ಆ ಲಿಂಕನ್ನು ಕ್ಲಿಕ್ ಮಾಡುವುದರ ಮೂಲಕ ನೀವು ಇಲ್ಲಿ ಮಾಡಬೇಕಾಗುತ್ತದೆ ಗೆಳೆಯರೇ. ದಯವಿಟ್ಟು ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಮಾಡಿಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.